ನೋಡಲಿ ಹುಡುಗ, ನೀನಿನ್ನೂ ಚಿಕ್ಕ ಹುಡುಗ, 23, 24, ಸೊ 24 ವರ್ಷ. ಚೆನ್ನಾಗಿ ನಾನು ಹೇಳೋದನ್ನು ಮನಮಸ್ತಿಷ್ಕದಲ್ಲಿ ನೆಲೆಯೂರಿಸ್ಕೊ. 10 ವರ್ಷಗಳು ನೀನು ನಿರಂತರವಾಗಿ ಸಾಧನೆಯಲ್ಲಿ ಮುಳುಗ್ಬಿಡು. ಎಲ್ಲ ಹುಡುಗರು, ಕಾಲೇಜ್ ಹುಡುಗರು ಮೊಬೈಲ್ ನೋಡ್ಕೊಂಡು, ಪಿಕ್ಚರ್ಗೆ ಸುತ್ತಾಡ್ಕೊಂಡು, ಹುಡುಗಿರಿಂದ ಬಿದ್ದು ಅಲ್ಲಿ ಇಲ್ಲಿ ಅಲ್ದಾಡ್ತಾ ಟೈಮ್ ಪಾಸ್ ಮಾಡ್ತೀಯಲ್ಲ, ಇಷ್ಟು ದಿವಸ ಮಾಡಿ ಹೆಂಗೋ ಮುಗಿಸ್ಬಿಟ್ಟಿದ್ಯಾ, ಎಜುಕೇಷನ್ ಮುಗೀತು. ದಯಮಾಡಿ ಫ್ರೆಂಡ್ ಸರ್ಕಲ್ ಪಾಸಿಟಿವ್ ಸರ್ಕಲ್ ಇರಬೇಕು. ಆ ಫ್ರೆಂಡ್ ಸರ್ಕಲ್ ಹೇಗಿರಬೇಕು ಅಂದರೆ ಅವರೆಲ್ಲರೂ ನಿನಗೆ ಮೆಟ್ಲುಗಳಾಗಬೇಕು, ನಿನ್ನನ್ನು ಬೆಂಬಲಿಸ್ಬೇಕು, ಬೆಂತಟ್ಟಬೇಕು, ಹುರಿದುಂಬಿಸ್ಬೇಕು, ಉತ್ಸಾಹನ ಇಡಬೇಕು. ನೀನು ಮಾಡೋ ಕೆಲಸಕ್ಕೆ ಅವರು ಸಂಪೂರ್ಣ ಸಮ್ಮತಿ, ಸಹಕಾರ, ಸಹಯೋಗ ಇದೆಲ್ಲವೂ ಇದ್ದಾಗ ನೀನು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡಿದ್ರೆ ನೀನು ಇವತ್ತಿನಿಂದ 10 ವರ್ಷದವರೆಗೂ ಏನೇನೆಲ್ಲ ಮಾಡ್ತೀಯಲ್ಲ, ನಿನ್ನ ಮುಂದಿನ 30 ವರ್ಷದ ಭವಿಷ್ಯವನ್ನು ಅದು ನಿರ್ಧರಿಸುತ್ತೆ. ಈಗ ನೀನು 10 ವರ್ಷ ಟೈಮ್ ಪಾಸ್ ಮಾಡಿಬಿಡು, ಇನ್ನು 30 ವರ್ಷ ಕಷ್ಟ ಬೀಳುವಂತ. ಇದು ನನ್ನ ಸ್ವಂತ ಅನುಭವ, ನಾನು ಹೇಳ್ತಾ ಇದ್ದೀನಿ. ನನ್ನ ಅನುಭವ ಪ್ಲಸ್ ಇಲ್ಲಿ ಬಂದಂಥವ್ರು ಕೌನ್ಸಿಲಿಂಗ್ ಮಾಡಿ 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 ಅವರೆಲ್ಲರ ಅನುಭವಗಳನ್ನು ನಿನಗೆ ಹೇಳ್ತಾ ಇದ್ದೀನಿ. ಈ 10 ವರ್ಷದಲ್ಲಿ ನೀನೇನು ಮಾಡ್ತೀಯ ಅದು 30 ವರ್ಷ ಕಾಯುತ್ತೆ. ಈ 10 ವರ್ಷ ನೀನೇನಾದರೂ ಟೈಮ್ ಪಾಸ್ ಮಾಡಿದ್ರೆ 30 ವರ್ಷ ಕಷ್ಟಪಡಬೇಕಾಗುತ್ತೆ. Be careful.